ಶಿವ್ಯ, ಈ ಜಮೀನ್ದಾರನ ವಂಶದ ಕುಡಿಯೇ ನಾನೆಂದು ಅಂಟು ಹುಲಿಯಂತೆ ಗರ್ಜಿಸಿ ನನ್ನನ್ನೇ ಅಳಿಗಾಡಿಸಲು ಪ್ರಯತ್ನಿಸಿದೆಯಲ್ಲ ಮಗನೇ, ಮಳ್ಳ ಕುರಿಯೇ, ನಿನ್ನಂತ ನರಿಯ ಕೂಗಿಗೆ ಈ ಬೆಟ್ಟ ಎಂದು ಅಳಿಗಾಡುವುದಿಲ್ಲ ಕಣೋ. ಹೇಳು, ಒಳ್ಳೆಯ ಮಾತಿನಿಂದ ನನ್ನ ಮಾತಿಗೆ ಒಪ್ಪಿಕೊಂಡು ನಿನ್ನ ಪ್ರಾಣ ಉಳಿಸಿಕೊಳ್ಳುವೆಯೋ ಅಥವಾ ನನ್ನೊಂದಿಗೆ ವೈರತ್ವ ಸಾಧಿಸಿ ನಿನ್ನ ಪ್ರಾಣ ಕಳೆದುಕೊಳ್ಳುವೆಯೋ?
ಏ ಸಾಹುಕಾರ, ಹುಟ್ಟುವಾಗಲೇ ಸಾವನ್ನು ಬೆನ್ನಿಗೆ ಕಟ್ಟಿಕೊಂಡು ಬಂದಿರುವ ನನಗೆ ಪ್ರಾಣದ ಭೀತಿಯೇ ಇಲ್ಲ. ಅಂದಾಗ ನಿನ್ನೊಂದಿಗೆ ಹೋರಾಡುವುದೇ ನನ್ನ ಗುರಿ.
ಗುರಿ ಸಾಧಿಸುತ್ತೇನೆ ಅಂತ ನೀ ಅರಿಯದೆ ಹಾರಾಡಿದರೆ ನಿನ್ನನ್ನು ಬಲಿ ತೆಗೆದುಕೊಳ್ಳದೆ ಬಿಡಲಾರೆ.
ಬಲಿ ತೆಗೆದುಕೊಳ್ಳುತ್ತೇನೆಂದವರ ಶಿರ ಹರಿಯಲು ನರಹರಿಯಾಗಿ ಅವತರಿಸಿ ಬರುತ್ತಾನೆ ನನ್ನ ಪರಶುರಾಮ. ಅಂದಾಗ ನಿನ್ನಂತ ಬೆದರಿಕೆಗೆ ಎಂದು ಬೆದರಲಾರ ಶಿವರಾಜ.
ಛಲ,
ನಿನ್ನೊಂದಿಗೆ ಹೋರಾಡಿ ನನ್ನ ಆಸ್ತಿ ಪಡೆದುಕೊಳ್ಳುವುದೇ ನನ್ನ ಬಲವಾದ ಛಲ.
ಸಾಧಿಸುತ್ತೇನೆ ಅಂತ ಬಂದ ನಿನ್ನಂತ ನರ ಕುರಿಗಳನ್ನು ಮಣ್ಣಿನಲ್ಲಿ ಮುಚ್ಚಿ ಹಾಕಿರುವನು ಈ ರಾಜ. ಅಂದಾಗ ನಿನ್ನನ್ನು ಈ ಭೋಜರಾಜನ ಕುಡಿಯ ನಾನೆಂದು ಕಡಿವಾಣವಿಲ್ಲದ ಕುದಿರೆಯಾಗಿ ಈ ಆಸ್ತಿಯ ಕಸಿವಿಸಿಯೊಳಗೆ ಅನ್ನಕ್ಕೆ ಗುರಿಯಾಗಬೇಡ. ಒಳ್ಳೆಯ ಮಾತಿನಿಂದ ನನ್ನ ಮಾತಿಗೆ ಒಪ್ಪಿಕೊಂಡು ಎಲ್ಲ ಆಸ್ತಿಗೆ ಸಹಿ ಹಾಕಿಬಿಡು. ಇವನು ಪಾಪ ನನ್ನ ಮಗ ಅಂತ ತಿಳಿದು ಇದರಲ್ಲಿ ನಿನಗೆ 10 ಎಕರೆ ಜಮೀನನ್ನು ಬಿಟ್ಟು ಕೊಡುತ್ತೇನೆ.
ಅದು ಈ ಜನ್ಮದಲ್ಲಿಯೂ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ ಮಗನ. ಕೇಳು, ಸಹಿಸಿಕೋ ಈ ಜಮೀನ್ದಾರನ ಹೊಡೆತವನ್ನು.
ಏ ಸಾಹುಕಾರ, ಈ ನಿನ್ನ ಮೋಸದ ಹೊಡೆತಕ್ಕೆ ಹೆದರಿ ಸಹಿ ಹಾಕುವಂತ ಬೇಕೂಪ ನಾನಲ್ಲ. ಈ ನಿನ್ನ ಚಾಟಿ ಏಟಿಗೆ ಲಾಠಿ ಪ್ರಹಾರ ಮಾಡಿ ಇಡೀ ನನ್ನ ದೇಹವನ್ನೇ ಲೂಟಿ ಮಾಡಿದರು ಕೋಟ್ಯಾಧೀಶನ ಮಗನಾಗಿ ಸಾಯುತ್ತೇನೆ ವಿನಃ ನಿನಗೆ ಹೆದರಿ ಸಹಿ ಹಾಕಿ ಷಂಡನಾಗಿ ಸಾಯಲಾರೆ.
ಲೇ ಸೀವೆ! ಕನ್ನಡ ನಾಡಿಗೆನೆ ಗಂಡಂತ ಹೇಳಿಕೊಳ್ಳುವ ಈ ಪುಂಡನಿಗೆ ಪುಂಡನಾಗಿ ಹಾರುವೆಯ ಪುಣ್ಯೇ. ಈ ವಾದಿರಾಜ ಮನಸ್ಸು ಮಾಡಿದರೆ ಮೂರು ಲೋಕದ ಪರಶಿವನ ಜುಟ್ಟನ್ನೇ ಗಟ್ಟಿ ಹಿಡಿದು ನಗುತ್ತಾ ಆಕ್ರೋಶದಿ ಬದುಕುವನು ಈ ಜಟ್ಟಿಗರಾಯ. ಅಂದಾಗ ನನಗೆ ಅರ್ಪಟದಿ ಹಾರುವ ನಿನ್ನ ಶಿರ ತೆಗೆಯದ ಬಿಡಲಾರೆ.
ಅಮ್ಮ ಎಂದ ನರ ಕುರುಗಳಿಗೆ ಕಮ್ಮಿ ಮಾಡಿದವನಲ್ಲ ಈ ರಣತುಂಗ. ಹುಟ್ಟುವಾಗಲೇ ಹುಲಿಯಂತೆ ರಕ್ತವನ್ನು ಸೇವಿಸುತ್ತಾ ಬಂದಿರುವ ಈ ಚಂದಿರನಿಗೆ ನಿಮ್ಮಂತವ ರಕ್ತವೆಂದರೆ ಅಮೃತಪಾನ ಸೇವಿಸಿದಂತೆ. ಒಮ್ಮೆ ಅಮ್ಮ ಎಂದು.
ರಣತುಂಗ, ನೀನು ಮನುಷ್ಯನಲ್ಲ, ರಾಕ್ಷಸ. ಹೆತ್ತ ಮಾತಾಪಿತರ ಕತ್ತನ್ನು ತೆಗೆಯಲು ಹೇಸದ ಹೇಸಿಗೆ ತಿನ್ನುವ ನಾಯಿ ನೀನು. ಇಷ್ಟೆಲ್ಲ ಅನ್ಯಾಯದಿ ಕೊಬ್ಬಿನಿಂದ ಉಬ್ಬಿ ಮೆರೆಯುವ ನಿಮ್ಮ ಹಸಿರಿನ ಬಿಸಿ ರಕ್ತ ಕುಡಿಯಲು ಹಿಂಡು ಹುಲಿಗಳ ಗಂಡನಾಗಿ ಅಬ್ಬರಿಸಿ ಬರುತ್ತಾನೆ ನನ್ನ ಪರಶುರಾಮ. ರುಂಡ ತೆಗೆಯಲು ಪುಂಡನಾಗಿ ಸೀತಾರಾಮ.
ಬೇಗ ಹೇಳಿದನಿ.
ಕಾಗೆ ತರ ಕೂಗಿ ಮರಣದ ರಾಗವನ್ನೇ ಕರೆಸಿರುವ ಈ ಪೋಲಿ ಹುಡುಗನನ್ನು ಒತ್ತು ಈ ಬಾಂಡಿಗೆ ತೆಗೆದುಕೋ.
ಆಯ್ತು ದಣಿ, ನೀವು
ಪರಶುರಾಮನ ಮೇಲೆ ಹಾಕಿದರಾಯ್ತು.
ಅಂದರೆ
ಇದು ಎಲ್ಲ ಜನರ ಮರೆಯಲ್ಲಿ ನಿಂತು ನಡೆಯುವ ಗುಟ್ರಿ. ಇನ್ನು ಮುಂಜಾನೆ ವಾಕಿಂಗಿಗೆ ಅಂತ ಪರಶುರಾಮ ಗಾರ್ಡನ್ಗೆ ಬರ್ತಾನೆ. ಈ ಶವ ಕಾಣದಂತೆ ಅವನಿಗೆ ಎಸೆದು ಈ ಕೊಲೆಗೆ ಅವನೇ ಕಾರಣ ಅಂತ ಹೇಳಿಸಿದರಾಯ್ತು.
ಅನಂತರ
ಇವನೇ ಪರಶುರಾಮ ಈ ಕೊಲೆಗೆ ಕಾರಣ ಅಂತ ಹೇಳಿಸಿ ಬೇಗನೆ ಹೋಗಿ ಪೊಲೀಸರನ್ನ ಕರೆದುಕೊಂಡು ಅಲ್ಲಿಗೆ ಬರುತ್ತೇನೆ. ಈ ಕೆಲಸ ನಾಳೆ ಬೆಳಗ್ಗೆ ಆಗ್ಲೇಬೇಕ್ರಿ, ಏದನಾರ ಆಗ್ಲೇಬೇಕು.
ಓ ಗುಡ್ ಐಡಿಯಾ. ಈ ಕೆಲಸ ಬೇಗ ನಡೆಯಲಿ.
ಹಲೋ ಪಲ್ಲವಿ.
ಹಲೋ ಪರುಷ, ಹೇಗೆ ಚೆನ್ನಾಗಿದ್ದೀರಾ ನೀವು?
ಹಾ, ಒಳ್ಳೆ ಚೆನ್ನಾಗಿದ್ದೇನೆ. ಅದಿರಲಿ, ಅದೇ ತಕ ಇಲ್ಲಿಗೆ ಅರ್ಜೆಂಟಾಗಿ ಬರಲಿಕ್ಕೆ ಹೇಳಿದ್ದೀರಲ್ಲ, ಯಾಕೆ? ಏನು ವಿಷಯ?
ಅಲ್ಲ, ಯಾಕೆಂತ ಕೇಳ್ತಾ ಇದ್ದೀರಲ್ಲ? ಅಂದು ಸಿಕ್ಕಾಗ ಗಾಂಧರ್ವ ರೀತಿಯಿಂದ ಮದುವೆಯಾಗಿ ಮಡದಂತ ಹೊರಟು ಹೋದವರು ಈಗ ಮಡದಿ ಅಂತ ಮನೆ ತುಂಬಿಸ್ಕೊಳ್ಳೋದು ಯಾವಾಗ ಅಂತ.
ಮರೆಯೋದು ಅದು ಹೇಗೆ ಸಾಧ್ಯ ಪಲ್ಲವಿ? ನಮ್ಮಿಬ್ಬರ ಮೈಮನ ಒಂದಾಗಿ ತನ್ನ ಮನವೆಂಬುದು ಭಾಷವಾಡುವ ಪುಷ್ಪವಾಗಿ ಭಾಸ್ಕರ್ನ ಉದಯ ಕಿರಣಕ್ಕೆ ಭಾಸ ಹರಡಿ ಅಂದು ನಮ್ಮ ನರನಾಡಿಯಲ್ಲ ಶಿವನ ಸನ್ನಿಧಾನದಲ್ಲಿ ನಾನು ನಿನ್ನ ಕೊರಳಿಗೆ ತಾಳಿ ಕಟ್ಟಿರುವೆನೆಂದ ಮೇಲೆ ನಾಳೆಗೆನೆ ನಮ್ಮ ಮನೆಗೆ ಬಂದು ಬಿಡಿ.
ಈ ಮಾತು ನಿಜಾನಾ?
ನಿಜ. ಆದರೆ ನನ್ನ ಅಧಿಕಾರದ ಆಸೆ ಆಕಾಂಕ್ಷೆ ಇನ್ನು ಯಾವತ್ತು ಪೂರ್ತಿಯಾಗುತ್ತೋ ಗೊತ್ತಿಲ್ಲ.
ಕಾಲೇಜ್ ಬಿಟ್ಟು ಈ ರೀತಿ ಗುಂಡ ಡ್ರೆಸ್ ಹಿಡ್ಕೊಂಡು ಆ ಕಡೆ ಈ ಕಡೆ ಅಂತ ಅಲಿತಾ ಇದ್ರೆ ಆಸೆ ಯಾವಾಗ ಈಡೇರ್ಬೇಕು ಅಂತ ಅಲ್ವಾ?
ಕಾಲೇಜು ನಾನು ಎಂದಿಗೂ ತಪ್ಪಿಸುವುದಿಲ್ಲ ಪಲ್ಲವಿ. ಈ ನನ್ನ ವೇಷಭೂಷಣವನ್ನು ನೋಡಿ ನೀನು ಹೇಗೆ ಮಾತನಾಡುತ್ತಿರಬೇಕು. ಯಾವತ್ತು ಕಾಲೇಜು ಬಿಟ್ಟ ನಂತರ ನಾನು ಈ ವೇಷವನ್ನು ಧಾರಣೆ ಮಾಡ್ತೀನಿ. ಇರಲಿ, ನೀನೇನು ತಪ್ಪು ತಿಳಿದುಕೊಳ್ಳಬೇಡ. ಅಗೋ ಅಲ್ಲಿ ನೋಡು.
ಎಲ್ಲಿ? ಈ ಕಡೆನಾ?
ಹೌದು, ಆ ಹಕ್ಕಿಗಳು ಹೇಗೆ ಒಂದಕ್ಕೊಂದು ಚುಂಬನ ಕೊಡ್ತೇವೆ ನೋಡು.
ಅಂದ್ರೆ ಅವುಗಳಂತೆ ನಿಮಗೂ ಕೂಡ ಚುಂಬಿಸುವ ಆಸೆನಾ? ಸರಿ ಹಾಗಿದ್ರೆ,
ಹೌದು ಮತ್ತೆ.
ಸರಿ ಹಾಗಿದ್ರೆ ನಿಮ್ಮ ಆಸೆಯಂತೆ ಆಗ್ಲಿ. ನನಗೋಸ್ಕರ ಬಿಗಿದಪ್ಪಿ ಹಾಡಿ ಹಾಡುವಿ ನಿಮಗೊಂದು ಗೀತೆಯನ್ನ.
ಸಂಗಮಕ್ಕೆ ಸಾಕ್ಷಿ.
ಹೌದು, ಹೇಳಿ.
ಪಲ್ಲವಿ, ಈಗ ನಾನು ಯಾವ ಲೋಕದಲ್ಲಿದ್ದೇನೆ?
ಇಷ್ಟೊತ್ತು ನೀವು ಪ್ರೇಮಲೋಕದಲ್ಲಿ ಅಂತ ಅನಿಸ್ತಾ ಇದೆ.
ಆ ಲೋಕಕ್ಕೆ ಹೋಗುವಂತೆ ನನ್ನೊಂದಿಗೆ ಇನ್ನೊಂದು ಪದ ಹಾಡಿ ಆನಂದ.
ನೀವು ಹೀಗೆ ಇದ್ರೆ ಖಂಡಿತ ಹಾಡಲ್ಲ, ಸ್ಮೈಲ್ ಮಾಡಿದ್ರೆ ಮಾತ್ರ ಹಾಡ್ತೀನಿ. ಹಾಡ್ತೀರಾ ತಾನೆ?
ಓಕೆ ಪಲ್ಲವಿ.
ಸರಿ, ಹಾಗಿದ್ರೆ ಮತ್ತೆ ಸಿಗೋಣ. ನನಗೆ ಮಾತು ಮುಗಿತೇನೆ ಹಾಗೆ ಹೇಳ್ತಾಯ್ತಲ್ಲ, ಸೊ ನಾ ಬರ್ಲಾ ಹಾಗಿದ್ರೆ?
ಓಕೆ, ಬಾಯ್ ಬಾಯ್. ಇದೇನು, ಇದು ಯಾರ ಶವ? ಇಲ್ಲೇಕೆ ಎಸ್ತಿದ್ದಾರೆ? ಯುವರಾಜ್, ಏನಿದು ನಿನ್ನ ಪರಿಸ್ಥಿತಿ? ಯಾವ ಪಾಪಿಯವನು ನಿನ್ನ ಕೊಲೆ ಮಾಡಿದವನು? ಅಯ್ಯೋ ದುರ್ವಿಧಿಯೇ, ಕೊನೆಗೆ ಇವನನ್ನು ನಿನ್ನ ಗಾಣಕ್ಕೆ ಸಿಲುಕಿಸಿಕೊಂಡೇ ಬಿಟ್ಟೆಯಾ? ಇಟ್ಟ ನನ್ನ ಶಿವರಾಜ ತನ್ನ ವಂಶದ ಪಟ್ಟದ ರಾಜನಾಗುತ್ತೇನೆಂದು ನಂಬಿದ್ದ ನನ್ನ ಕೊನೆಗೂ ಕನಸಾಗಿಯೇ ಮಾಡಿದೆಯಾ? ನನ್ನ ತಮ್ಮ ಶಿವ ಎಲ್ಲಿ ಅಂತ ನನ್ನ ಅತ್ತೆಗೆ ಕೇಳಿದರೆ ನಾನು ಅವಳಿಗೆ ಏನು ಹೇಳಲಿ? ವಿಧಿಯೇ, ಹೆತ್ತ ಮಾತಾ ಪೀತರೊಂದಿಗೆ ತನ್ನ ಸರ್ವಾಸ್ತಿಯನ್ನೆಲ್ಲ ಕಳೆದುಕೊಂಡು ಕೊನೆಗೂ ತನ್ನ ಪ್ರಾಣವನ್ನೇ ಕಳೆದುಕೊಂಡ ಇಂಥ ಹಣೆ ಬರವನ್ನು ಇನ್ಯಾರಿಗೂ ಬರೆಯದಿರು ನೀನು, ಇನ್ಯಾರಿಗೂ ಬರೆಯ.
ನನ್ನ ಅಣ್ಣನ ಮಗ ಶಿವರಾಜನನ್ನು ಕೊಲೆ ಮಾಡಿದ ಗೂಂಡಾ ನಂಬರ್ 1 ಅರೆಸ್ಟ್ ಮಾಡಿ ಇವನನ್ನು.
ಯಾರನ್ನು ಅರೆಸ್ಟ್ ಮಾಡಲಿಕ್ಕೆ ಬಂದಿರುವೆಯೋ ಕಳ್ಳ ಸಾವುಕಾರ?
ಲೇ ಪರಶುರಾಮ, ನಿನ್ನನ್ನೇ ಅರೆಸ್ಟ್ ಮಾಡಲು ಬಂದಿರುವೆ.
ನಿನ್ನ ಮಗ ಶಿವರಾಜನ ಕೊಲೆ ಮಾಡಿದ್ದೇನೆ ಅಂತ ಯಾವ ನಾಲಾಯಕ್ ನನ್ನ ಮಗ ಹೇಳ್ತಾನೆ?
ನಾನು ಹೇಳ್ತೇನೆ.
ಹಾಗಾದರೆ ನೀನು ನಿನ್ನ ತಂದೆಯ ರಕ್ತಕ್ಕೆ ಹುಟ್ಟಿದ ಮಗನಲ್ಲಂತ ಕಾಣುತ್ತೆ.
ಏ ಪರಶ,
ಮುಚ್ಚು ಬಾಯಿ ಬದ್ಮಾಸ್ ನನ್ನ ಮಗನೇ. 20 ವರ್ಷದಿಂದಲೂ ಹೊಂಚು ಹಾಕಿ ಈ ಎತ್ತ ಮಗನ ಕೊಲೆ ಮಾಡಿದ ಕಟುಕ ನೀನೇ ಅಂತ ವೇಷಧಾರಿಯಾಗಿ ಈ ಕಂದನ ಜೀವನವನ್ನೇ ಮೊಟಕುಗೊಳಿಸಿ ಈ ದಿಟ್ಟ ಪರಶುರಾಮನ ಮೇಲೆ ಅಪಾದನೆ ಮಾಡಿ ನನ್ನನ್ನು ಅರೆಸ್ಟ್ ಮಾಡಲಿಕ್ಕೆ ಬಂದಿರುವೆಯ ನಾಲಾಯಕ್ ನನ್ನ ಮಗನೇ. ನೀನೀಗ ಮರ್ಯಾದೆಯಿಂದ ಸ್ವಚ್ಛ ಮಗಳದಿದ್ದರೆ ಈ ಶಿವರಾಜನ ಅಂತಿಮ ಯಾತ್ರೆಯ ಜೊತೆ ನಿನ್ನ ಅಂತಿಮ ಯಾತ್ರೆಯು ಹೊರಡುವುದು ಎಚ್ಚರ.
ನೋ ಇನ್ಸ್ಪೆಕ್ಟರ್, ಆರೋಪಿ ಈ ಲ್ಯಾಂಡ್ಲಾರ್ಡ್ಗೆ ಈ ರೀತಿಯಾಗಿ ಮಾತಾಡಿದ್ರು ಸುಮ್ಮನೆ ನಿಂತಿದ್ರಲ್ಲ, ಬೇಗ ಅರೆಸ್ಟ್ ಮಾಡ್ರಿ ಅವನನ್ನು.
ಪರುಷ, ಒಬ್ಬ ಪೊಲೀಸ್ ಅಧಿಕಾರಿ ಎದುರಿಗೆ ಹೀಗೆ ಮಾತನಾಡುತ್ತಿರುವೆಯ? ಅರೆಸ್ಟ್ ಮಾಡಿ ಅವನನ್ನು.
ಸಾಹೇಬ್ರಿ, ನನ್ನ ತಮ್ಮ ಏನು ಮಾಡಿದಂತ ಇವನನ್ನು ಅರೆಸ್ಟ್ ಮಾಡ್ತೀರಿ? ಬಿಡಿ ಇವನನ್ನು.
ನಿನ್ನ ತಮ್ಮ ಏನು ಮಾಡಿದ್ದಾನ ರಾಮ? ನನ್ನಣ್ಣನ ಶಿವರಾಜನನ್ನು ಕೊಲೆ ಮಾಡಿದ್ದಾನೆ.
ಶ್ರೀಮಂತರೇ, ತಮ್ಮ ಸಾಹುಕಾರ ಹೇಳೋ ಮಾತು ಸತ್ಯವೇನು ತಮ್ಮ?
ಜಗದ ಅನೀತಿಯನ್ನು ನೋಡಿ ನ್ಯಾಯ ದೇವತೆಯ ತನ್ನ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡಿರುವಾಗ ಯಾವುದು ಸತ್ಯ ಅಂತ ನಾನು ಹೇಗೆ ಹೇಳಣ್ಣ?
ಹೌದಪ್ಪ, ಹೌದು ಸಾಹುಕಾರರೇ, ನಿಮ್ಮ ತಮ್ಮ ಮಾಡಿಲ್ಲ, ಬಿಟ್ಟು ಬಿಡಿ ಅವನನ್ನು. ನಿಮ್ಮ
ಮಗನೇ ವಾದಿರಾಜು, ನನ್ನ ಕಣ್ಣೆದುರಿಗೆ ನನ್ನ ಅಣ್ಣನನ್ನು ಒತ್ತು ಬಡವ ಎಂದಿಯ ಮಗನೇ, ನಿನ್ನ ರಕ್ತ ಕುಡಿಯದೆ ನಾ ಬಿಡಲಾರೆ.
ಲೇ ಪರಶುರಾಮ, ಕುಟುಕು ನೀರಿಗೂ ಸಹಿತ ಗತಿ ಇಲ್ಲದೆ ಲಾಕಪ್ನಲ್ಲಿ ಕೊಳೆಯಲು ಹೊರಟಿರುವ ನಿನಗೆ ನನ್ನ ರಕ್ತ ಕುಡಿಯುವ ತಾಕತ್ತೆಲ್ಲಿಂದ ಬರುತ್ತದೆ ಮಗನು? ನೀನು ಗಂಡಸೇ ಆಗಿದ್ದರೆ ಮರಳಿ ಜೈಲಿನಿಂದ ಬಾ, ನೋಡಿಕೊಳ್ಳೋಣ.
ಏ ವಾದಿರಾಜ್, ನೀ ಕಳಿಸುವ ಜೈಲು ಒಂದೇ ಯಾಕೆ? ಜೀವಂತ ನನ್ನನ್ನು ಸೆಂಟ್ರಲ್ ಜೈಲಿನಲ್ಲಿ ಗಲ್ಲಿಗೇರಿಸಿದರು. ನನ್ನ ಬೆನ್ನ ಹಿಂದೆ ಸತ್ಯ ಇದ್ದರೆ ಆ ಜೈಲನ್ನು ಒತ್ತು ಮುರಿದು ಹೊರಗೆ ಬಂದು ನಿನ್ನನ್ನು ಹೊರಗೆ ಕೊಡದಂತೆ ಓಡಾಡಿಸಿ ಹೊಡಿತೇನೆ. ಇದು ದುರ್ಗಮ್ಮನ ಮೇಲಾಣಿಗೂ ಸತ್ಯ.
ಲೇ ಪರಶ, ನಿಮ್ಮಣ್ಣ ತಮ್ಮಂದಿರಿಬ್ಬರ ಕತೆ ಮುಗಿಸದೆ ನಾ ಬಿಡಲಾರೆ.
ಧನಿಕರೇ, ನಿಮ್ಮ ಹಣದಿಂದ ಓದಿಸಿ ಇವನ ದೊಡ್ಡವನಾಗಿ ಮಾಡಿದ ಕೊಲ್ಲಬೇಡಿ, ಬಿಟ್ಟು ಬಿಡಿ, ನಿಮ್ಮ ಕಾಲಿಗೆ ಬೀಳುತ್ತೇನೆ.
ಅಣ್ಣ, ಆಸ್ತಿ ಆಸೆಗಾಗಿ ಮಗನನ್ನೇ ಕೊಲೆ ಮಾಡಿದ ಪಾಪಿಯ ಕಾಲಿಗೆ ಬೀಳಬೇಡಣ್ಣ, ಸರಿ ಹಿಂದಕ್ಕೆ. ಇವನ ಪಾಪದ ಹೊರೆ ನನಗಿರಲಿ.
ಆಸ್ಪತ್ರೆಯಲ್ಲಿ ನಿಮ್ಮ ಅತ್ತಿಗೆಯನ್ನು ನಿಮ್ಮ ಕಟ್ಟಿಕೊಂಡು ಈಗ ನಿನ್ನನ್ನು ಕಳೆದುಕೊಂಡು ನಾನು ಹೇಗೆ ಬದುಕಲಿ ಬರಸು? ನನ್ನ ತಮ್ಮ ಶಿವರಾಜ ಪರಶುರಾಮನಂತ ಕೇಳಿದರೆ ಅವರಿಗೆ ನಾನು ಏನೊಂದು ಉತ್ತರಿಸಲಪ್ಪ, ಏನೊಂದು ಉತ್ತರಿಸಲಿ?
ಅಳಬೇಡಣ್ಣ, ಅಳಬೇಡ. ಸತ್ಯ ಅಸತ್ಯತೆಯನ್ನು ತೂಗಿ ನೋಡಲಿಕ್ಕೆ ಶ್ರೀ ಕೃಷ್ಣ ಪರಮಾತ್ಮನೇ ಶ್ರೀ ಗುರು ಶಿವೇಶ್ವರನಾಗಿ ಕಲಿಯುಗದಲ್ಲಿ ಅವತರಿಸಿ ಬಂದಿದ್ದಾರೆ. ಅವರಿಗೆಲ್ಲ ನನ್ನ ಚರಿತ್ರೆ ತಿಳಿಯುವುದು ದೊಡ್ಡ ಮಾತೇನಲ್ಲಣ್ಣ. ಆದರೆ ಒಂದು ಮಾತಣ್ಣ,
ಏನಪ್ಪ ಅದು?
ಇದೇ ಇವನ ಮಗಳಾದ ಪಲ್ಲವಿಗೆ ಇಂದು ತಾಳಿ ಕಟ್ಟಿ ನನ್ನ ಮಡದಿ ಅಂತ ಸ್ವೀಕಾರ ಮಾಡಿದ್ದೇನೆ. ಅವಳು ಇವತ್ತು ನಮ್ಮ ಮನೆಗೆ ಸೊಸೆಯಾಗಿ ಬರುತ್ತಾಳೆ. ಅವಳನ್ನು ನಿನ್ನ ಹೆತ್ತ ಮಗಳಂತೆ ನೋಡಿಕೊಳ್ಳಬೇಕಣ್ಣ.
ನಿನ್ನ ಸಂತೋಷವೇ ನನ್ನ ಸಂತೋಷ. ಈ ಮಾತನ್ನು ತಪ್ಪದೆ ನಡೆಸುತ್ತೇನಪ್ಪ.
ಲೇ ಲೇ ಬಡ ಬಿಕಾರಿ ಪರಶು, ಯಾರನ್ನು ಕೇಳಿ ನನ್ನ ಮಗಳಿಗೆ ತಾಳಿ ಕಟ್ಟಿದಲೆ?
ಅದನ್ನು ನಿನ್ನ ಮಗಳನ್ನೇ ಕೇಳಿಕೊ ಮಗನೇ.
ಏನಂದಿಲೆ? ನಾನಿಮ್ಮಿಬ್ಬರ ಕತೆ ಮುಗಿಸದೆ ಬಿಡಲಾರೆ.
ಬೇಗ ನಿಲ್ಲಿಸಿ.
ಯಾಕೆ?
ಅದನ್ನೆಲ್ಲ ನಾನು ಹೇಳುತ್ತೇನೆ,
ಹೋ
ಇದಕ್ಕೆ ಒಪ್ಪಿಕೊಂಡು ಬಿಡಿ.
ಹೋ, ವೆರಿ ಗುಡ್. ಇವನ ಮಾತಿನಂತೆ ನನ್ನ ಮಗಳು ಈ ಪರಶುರಾಮನ ಮನೆ ಸೇರಲೇಬೇಕು. ಅಂದಾಗ ತೀರುತ್ತದೆ ನನ್ನ ಸೇಡು. ಪಿಸಿ, ಏನ್ ಮಾಡ್ತಾ ಇದ್ದೀರಾ? ಅರೆಸ್ಟ್ ಮಾಡ್ರಿ ಇವನನ್ನು.
ಲೇ ವಾದಿರಾಜ್, ಈ ಪರಶುರಾಮ ಜೈಲಿಗೆ ಹೋಗುತ್ತಾನೆಂದು ತಿಳಿದು ನಿಮ್ಮ ಕಿವಿ ಮಾತಿನ ಚುಚ್ಚೇನಾದರೂ ನನ್ನ ಮನೆತನ ಕಚ್ಚಿದರೆ ನಾನು ಜೈಲಿನಿಂದ ಬಿಡುಗಡೆಯಾಗಿ ಬಂದ ನಂತರ ನಿಮ್ಮೊಬ್ಬೊಬ್ಬರಿಗೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ಮುಂಡದಿಂದ ಪುಡಿ ಪುಡಿದು ಹೊರಬರುವ ನೆತ್ತರದ ಈ ನಾಡಿನ ಕ್ಷತ್ರಿಯರ ಪಾದ ತೊಳೆಯದಿದ್ದರೆ ನಾನು ಹಿಂಡು ಹುಲಿಗಳ ಗಂಡ, ನಿಮ್ಮಂತ ಷಂಡ ಶ್ರೀಮಂತರಿಗೆ ಮೆಂಡ. ಗಂಡುಗಲಿ ವೀರ ಪರಶುರಾಮನೇ ಅಲ್ಲ.
ಹೋಗಲೇ ಹೋಗು, ನೀನಿನ್ನು ಜೈಲಿನಿಂದ ಬರೋದಕ್ಕೆ ನಾನೆಂದಿಗೂ ಬಿಡುವುದಿಲ್ಲ.
ಹಾಗಂತ ಇವರಿಗೆ 1 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟು ಬಿಡಿ.
ಯಾಕೆ?
ಅವನನ್ನು ಲಾಕಪ್ನಲ್ಲೇ ಡೆತ್ ಮಾಡಬೇಕು. ಅದಕ್ಕೆ
ಅನಂತರ ಇನ್ನು 1 ಲಕ್ಷ ತೆಗೆದುಕೊಳ್ಳುವಿರಂತೆ. ಅವನನ್ನು ಅಲ್ಲೇ ಲಾಕಪ್ನಲ್ಲಿ ಡೆತ್ ಮಾಡಿಬಿಡಿ.
ಇದು ಈ ತ್ರಿಮೂರ್ತಿಗಳ ನಿರ್ಧಾರ.
ಬರುತ್ತೆ. ಹಲೋ, ನೀವಾ? ಹೌದು, ಪಲ್ಲವಿ ಇದ್ದಾಳೆ. ಯಾಕೆ? ಓ, ನೀವಾ? ನೋಡಿ ಇನ್ಸ್ಪೆಕ್ಟರ್, ನಾನು ಕೊಟ್ಟ 1 ಲಕ್ಷ ರೂಪಾಯಿ ಲಾಸ್ಟ್ ಅಂತ ತಿಳಿಬೇಡಿ, ಅದನ್ನ ಫಸ್ಟ್ ಅಂತ ಸ್ವೀಕರಿಸಿ. ಪಲ್ಲವಿ ಅಂತ ಬಡಬಡಿಸುವ ಅವನನ್ನ ಲಾಕಪ್ನಲ್ಲೇ ಡೆತ್ ಮಾಡಿಬಿಡಿ. CM ಅವ್ರಿಗೆ ಹೇಳಿ ನಾನೇ ನಿಮಗೆ ಪ್ರಮೋಷನ್ ಕೊಡಿಸುತ್ತೇನೆ. ಹೆಚ್ಚು ಕಡಿಮೆ ಆದರೆ ನಿಮ್ಮ ಕೇಸನ್ನು ನಾನೇ ನಡೆಸುತ್ತೇನೆ. ಓಕೆ? ಈ ಕೆಲಸ ನೀವು ಮಾಡಿದರೆ ಪಲ್ಲವಿಯ ಕೈ ಹಿಡಿದ ನಾನು ಆ ವಾದಿರಾಜನ ಆಸ್ತಿಗೆನೇ ದೊರೆ. Thank you very much.
ಆಸೆ, ದುರಾಸೆ, ದುರಾಸೆಯ ದುರಂತದ ದಾರಿ ಎಂದು ತಿಳಿಯದೆ ಮಗನನ್ನು ಕೊಲೆ ಮಾಡಿದ ಆ ವಾದಿರಾಜ ಇನ್ನು ನಾನಾಡಿಸುವ ಕೈಗೊಂಬೆ. ಈ ಕೈ ಚಳಕದ ಚಪಲತೆಯಿಂದಲೇ ನಿರಪರಾಧಿ ಪರಶುರಾಮನಿಗೆ ಬೇಡಿ ಹಾಕಿಸಬೇಕಾದರೆ ನಾ ಬಯಸಿದ ಪಲ್ಲವಿಯ ಸೌಂದರ್ಯವೇ ಸಾಕ್ಷಿ. ರೂಪಲಾಲಸಗಳ ವರ್ಣ ಚಿತ್ರದಲ್ಲಿ ತ್ರಿಪುರ ಸುಂದರಿಯಾಗಿ ಇಂದ್ರನ ರಾಣಿಯಂತೆ ಅವಳನ್ನೇ ನನ್ನ ಅರಸೆಯನ್ನಾಗಿ ಸ್ವೀಕರಿಸಿಕೊಂಡು ಸತ್ತ ಪರಶುರಾಮನ ಮನೆ ಸೇರಿ ಆ ಪಲ್ಲವಿಯ ಗಂಡ ನಾನಾಗದಿದ್ದರೆ ನನ್ನ ಹೆಸರು ಗ್ರೇಟ್ ಕ್ರಿಮಿನಲ್ ಲಾಯರ್ ತ್ಯಾಗರಾಜನೇ ಅಲ್ಲ.